Coming back to cinema, amazing cinema. Sudeep ಸರ್ದು ಒಂದು ಲುಕ್ಕು, ಆ ಹೇರ್ ಸ್ಟೈಲು, ಆ ಸಿನಿಮಾನಲ್ಲಿ ಕೊಟ್ಟಿರುವಂಥ ಒಂದು ಮ್ಯಾನರಿಸಮ್ಮು ನಿಮಗೆ ನಾನು ಹೇಳಿದ್ರೆ ಗೊತ್ತಾಗೋದಿಲ್ಲ. Because ನೋಡಿ ನೋಡಿ ನನಗೆ ಈ ಥರನೂ ಒಂದು ಮಾಡ್ಬೋದು ಆ ಸಿನಿಮಾ ಅಂತ. ಒಬ್ಬ ಹೀರೋ ಆದವರು ಈ ಸಿನಿಮಾಗೆ ಇಷ್ಟೊಂದು ಡೆಡಿಕೇಟ್ ಮಾಡಿ, ಬಾಡಿಯಿಂದ ಹಿಡಿದು ವರ್ಕೌಟಿಂದ ಹಿಡಿದು, ಸರ್ ಡ್ರಿಂಕ್ ಮಾಡೋದಿಲ್ಲ, ಸ್ಮೋಕ್ ಮಾಡೋದಿಲ್ಲ, ಸೀನಿಗೆ ಬೇಕಾದಾಗ ಸ್ಮೋಕ್ ಮಾಡಿಕೊಂಡು, ಕಂಪ್ಲೀಟಾಗಿ ಡಯಟ್ನಲ್ಲಿ ಇತ್ಕೊಂಡು, ಬಾಡಿ ವರ್ಕೌಟ್ ಮಾಡಿಕೊಂಡು, sixteen to eighteen hours work ಮಾಡಿ ವಾಪಸ್ ಬಂದು ನಮ್ಮ ಸಿನಿಮಾ ಎಡಿಟಿಂಗ್ ಮಾಡಿಕೊಂಡು
ಕರೆಕ್ಟ್.
ಮಲ್ಕೊಂಡು ಒಂದು one hour one and half hour ಮಲ್ಕೊಂಡು ಪಟ್ಟಂತ ಎದ್ದು ತಿರ್ಗಾ ಶೂಟಿಂಗಿಗೆ ಹೋಗಿ, ಟಚ್ ವುಡ್ ಆ ಎನರ್ಜಿ ಹಾಗೇ ಇರಲಿ. ಅದರಿಂದ ನಮಗೂ ತುಂಬ ಸ್ಫೂರ್ತಿ ಸಿಕ್ಕಿದೆ. ಸಿ, ಮಲ್ಗೋದು ಇದ್ದೇ ಇರುತ್ತೆ, ಬಟ್ ಕೆಲಸ ಅನ್ನೋದು ಯಾವಾಗ ಬರುತ್ತೋ ಅವಾಗ ಮಾಡಲೇಬೇಕು.
ಹೌದು.
ತ್ರೀ ಸಿಕ್ಸ್ಟಿ ಫೈವ್ ಡೇಸ್ನಲ್ಲಿ ತ್ರೀ ಹಂಡ್ರೆಡ್ ಡೇಸ್ ನೀವು ಕೆಲಸ ಮಾಡಬೇಕು ಅಂತಾರೆ ನಮಗೆ.
ಸೂಪರ್.